My name is Vishnuvardhan. I am studying in seventh standard English medium S B C K school.
My name is Monish. I am studying in ninth standard in S V C K school.
My name is Vishwa. I am studying in ninth standard in nine S V C K school.
My name is Sanjay. My My name is Sanjay. My studying seventh standard.
My name is Vivishnan. My studying in seventh standard Tamil medium S V C K school.
My name is Punit Raj. I am studying in ninth standard Tamil medium S V C K school.
ನಿಮಗೆಲ್ಲರಿಗೆ ಒಬ್ಬರೊಬ್ಬರಿಗೆ ಯಾವ ಸಬ್ಜೆಕ್ಟ್ ಜಾಸ್ತಿ ಇಷ್ಟ?
ನನಗೂ ಇಂಗ್ಲೀಷ್.
ಇಂಗ್ಲೀಷ್ ಸಬ್ಜೆಕ್ಟ್ ಜಾಸ್ತಿ ಇಷ್ಟ ಅಂತ ಹೇಳಿ.
ನನಗೂ ಇಂಗ್ಲೀಷ್ ಸಬ್ಜೆಕ್ಟ್ ಜಾಸ್ತಿ ಇಷ್ಟ.
உனக்கு என்ன ಸಬ್ಜೆಕ್ಟ್ ಇಷ್ಟ?
ಕನ್ನಡ ಜಾಸ್ತಿ ಇಷ್ಟ.
ನನಗೆ ಇಂಗ್ಲೀಷ್ ಜಾಸ್ತಿ ಇಷ್ಟ.
ಮ್ಯಾಥ್ಸ್ ಜಾಸ್ತಿ ಇಷ್ಟ.
ತಮಿಳ್ ಜಾಸ್ತಿ ಇಷ್ಟ.
ತಮಿಳ್ ಅಂಡ್ ಮ್ಯಾಥ್ಸ್ ಜಾಸ್ತಿ ಇಷ್ಟ.
ನೀವೆಲ್ಲರೂ ದೊಡ್ಡವರಾದ್ಮೇಲೆ ಏನಾದರೂ ಆಗ್ಬೇಕಂತ ಅನ್ಕೊಂಡಿರ?
நீ பெருசாயிட்டா
ಏನಾಗ್ಬೇಕು ಅನ್ಕೊಂಡಿ? ನಾನು ದೊಡ್ಡವರಾದ್ಮೇಲೆ ಅದು ಹೇಳ್ಬೇಕು.
ನಾನು ದೊಡ್ಡವರಾದ್ಮೇಲೆ ಆರ್ಮಿ ಆಗಬೇಕು.
ಕ್ಲಾಪ್ಸ್ ಹೊಡಿ, ಕ್ಲಾಪ್ಸ್ ಹೊಡಿ, ಎಲ್ಲರೂ ಕ್ಲಾಪ್ಸ್ ಹೊಡಿಬೇಕು.
ನಾನು ದೊಡ್ಡದಾದ್ಮೇಲೆ ಇದು collector.
Karate master, okay, super.
ನಾನು ದೊಡ್ಡ ಹುಡುಗ ಅಂದಮೇಲೆ ಮಿಲ್ಟ್
ಮತ್ತೆ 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 ಕ್ಲಿಯರ್ ಆಗಿ.
ಆರ್ಮಿ.
ಅಂದ್ರೆ ದೇವ್ರು ಕೇಳ್ತಾರ, ಅದು ಮಾಡ್ಕೊಡ್ತಾರ ನೋಡು, ಹುಷಾರ.
ಆರ್ಮಿ.
ಮತ್ತೊಮ್ಮೆ ನಾನು ದೊಡ್ಡವನಾದ್ಮೇಲೆ ಆರ್ಮಿನಲ್ಲಿ ಜಾಯ್ನ್ ಆಗಿ ಆರ್ಮಿ ಆಫೀಸರ್ ಆಗ್ಬೇಕು.
ನಾನು ದೊಡ್ಡ ಹುಡುಗ ಅಂದಮೇಲೆ ಇದು ಆರ್ಮಿ.
ದೊಡ್ಡ ಹುಡುಗ ಆಗಿಲ್ಲ, ದೊಡ್ಡ ಅಂಕಲ್ ಆಗ್ತಾರೆ. ನಾನು ದೊಡ್ಡವನಾದ್ಮೇಲೆ ಅಲ್ಲ ಅಲ್ಲ ಅಲ್ಲ, ಮತ್ತೆ ಮತ್ತೆ
ನಾನು ದೊಡ್ಡ ಹುಡುಗ ಅಂದಮೇಲೆ
ಒನ್ ಟೂ ತ್ರೀ.
ನಾನು ದೊಡ್ಡ ಹುಡುಗ ಅಂದಮೇಲೆ ಮಿಲ್ಟ್ರಿ ಆಗ್
ನಾನು ದೊಡ್ಡ ನಾನು
ಅರ್ಧ ಅರ್ಧ ಅಂದ್ರೆ ಅರ್ಧ ಆಗಿಬಿಡ್ತದೆ. ಜೋಸ್ ಜೋರಾಗಿ ಮಿಲಿಟರಿ ಆಫೀಸರ್ ಹೆಂಗಿರ್ಬೇಕು? ಎಸ್ ಸರ್ ಅನ್ಬೇಕು.
ನಾನು ದೊಡ್ಡ ಹುಡುಗ ಅಂದಮೇಲೆ ಮಿಲ್ಟ್ರಿ ಆಫೀಸ್ ಆಗಬೇಕು.
ನಾನು ದೊಡ್ಡ ಹುಡುಗ ಆದ್ಮೇಲೆ ಪೊಲೀಸ್ ಆಗಬೇಕು.
ನಾನು ದೊಡ್ಡ ನಾನು ದೊಡ್ಡ ಹುಡುಗ ಅಂದಮೇಲೆ ಆರ್ಮಿ ಆಗಬೇಕು.
ಒಂದು ನಿಮಿಷ, ಮತ್ತೆ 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 ಆರ್ಮಿ ಆಫೀಸರ್ ಆಗ್ತೀನಿ.
ನಾನು ದೊಡ್ಡ ಆದ್ಮೇಲೆ
ನಾನು ದೊಡ್ಡವನಂದು ಕ್ಲಿಯರ್ ಕೊಟ್ಟು ಕ್ಲಿಯರ್ ಆಗಿ ಹೇಳಿ ಮತ್ತೆ.
ನಾನು ದೊಡ್ಡವನ ಆದಮೇಲೆ ಆರ್ಮಿ ಅನ್
ಆರ್ಮಿ ಆಫೀಸರ್ ಆಗ್ತೀನಿ. ಏ ಕೊಡು ಮತ್ತೆ.
ಆರ್ಮಿ ಆಫೀಸರ್ ಮಾಡಿ.
ಸ್ಟಾರ್ಟ್.
ಫಸ್ಟ್ಲಿಂದ சொல்றா.
ದೇವ್ರಿಗೆ
ಜೋರ ಕ್ಲೀನಾಗಿ
ಅಯ್ಯ ಆಂಡಾ.
ನಾನು ದೊಡ್ಡವನ ಆದಮೇಲೆ ನಾನು ಆರ್ಮಿ ಆಫೀಸರ್ ಮಾಡಬೇಕು.
ಓಕೆ.
ನಾನು ದೊಡ್ಡವನಾದ್ಮೇಲೆ ಕಲೆಕ್ಟರ್ ಆಗ್
ಇನ್ ತಮಿಳ್ ಏ ತಮಿಳಲ್ಲಿ ಹೇಳಲಿಕ್ಕಾಗುತ್ತಾ? ಹಾಂ, ತಮಿಳಲ್ಲಿ ಹೇಳಿ.
நான் பெருசாயிட்டோடனே
நான் பெருசாகிட்டோன்னே ஆர்மி ஆகணும்.
ಸೂಪರ್ ಅಪ್ಪ, ನೋಡೋದು ಮಾತೃಭಾಷೆದ ಎಷ್ಟು ಎಫೆಕ್ಟ್ ಇರ್ತದೆ.
ನಾನು ದೊಡ್ಡವನಾದ್ಮೇಲೆ
ಹೇಳು ಮತ್ತೊಮ್ಮೆ ಜೋರಾಗಿ. ಪೊಲೀಸ್ ಆಫೀಸರ್ಗೆ ಅಂತ.
ನಾನು ದೊಡ್ಡವನ ಆಮೇಲೆ ಇದು
ಏ
ஆர்
ಮಿಲ್
ತಮಿಳಲ್ಲಿ
தமிழ்ல சொல்றா.
நான் பெரியவனானா ஆர்மி ஆகணும்.
ಆರ್ಮಿ ಆಫೀಸರ್ ಆಗೋದು.
ನಾನು ನಾನು ದೊಡ್ಡವನಾದರೆ ಕಲೆಕ್ಟರ್ ಆಗಬೇಕು.
ಸೂಪರ್, ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್.